ನಮಸ್ಕಾರ ಫ್ರೆಂಡ್ಸ್, ಇವಾಗ ನೇತ್ರಾವತಿ ನದಿಲಿ ಸ್ನಾನ ಮುಗಿಸ್ಕೊಂಡು ಇವಾಗ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಸ್ವಾಮಿಯವರ ದರ್ಶನಕ್ಕೆ ಹೋಗ್ತಾ ಇದೀವಿ ನಾವು ನಮ್ಮ ಫ್ರೆಂಡ್ಸು. ಕರ್ನಾಟಕದ ಅತಿ ಪ್ರಮುಖ ಶಿವ ದೇವಾಲಯ ಆಗಿರುವಂತಹ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಪಕ್ಕ ಇದ್ದೀನಿ. ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಇದೆ. ಈ ಏಳ್ನೂರು ವರ್ಷಗಳ ಮುಂಚೆ ಇಲ್ಲಿನ ಧರ್ಮ ದೇವತೆಗಳು ಆದೇಶ ಮಾಡ್ತಾರೆ, ಮಂಗಳೂರಿನ ಕದ್ರಿ ಅನ್ನೋ ಊರಿನ ಸಮೀಪ ಶಿವಲಿಂಗ ಇದೆ, ಆ ಶಿವಲಿಂಗನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಆ ಧರ್ಮ ದೇವತೆಗಳ ಆದೇಶದ ಮೇರೆಗೆ ಅಣ್ಣಪ್ಪ ಸ್ವಾಮಿಯವರು ಇಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಹಕಾರ ನೀಡ್ತಾರೆ. ಹಾಗೇನೆ ಈ ಶಿವಲಿಂಗ ಪ್ರತಿಷ್ಠಾಪನೆಗೆ ಇನ್ನೊಂದು ಐತಿಹಾಸಿಕ ಹಿನ್ನೆಲೆ ಕೂಡ ಹೇಳ್ತಾರೆ. ಉಡುಪಿಯ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಕೂಡ ಈ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ರು. ಇದು ವಾದಿರಾಜರಿಂದ ಪ್ರತಿಷ್ಠಿತ ಆದಂತ ಶಿವಲಿಂಗ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಧರ್ಮಸ್ಥಳದ ಅಧಿದೇವತೆಯಾದ ಶ್ರೀ ಮಂಜುನಾಥ ಸ್ವಾಮಿ ಧರ್ಮ ಮತ್ತು ಸತ್ಯದ ಅಧಿದೈವವಾಗಿ ನೆಲೆಸಿರೋದ್ರಿಂದ ಈ ಸ್ಥಳನ ಧರ್ಮಸ್ಥಳ ಅಂತ ಕೂಡ ಕರೀತಾರೆ. ಈ ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶಿವಲಿಂಗ ಪ್ರತಿಷ್ಠಾಪನೆ ಆಗೋದಕ್ಕೂ ಮುಂಚೆ ಇದನ್ನ ಕುಡುಮ ಅನ್ನೋ ಹೆಸರಿಂದ ಕರೀತಾ ಇದ್ರು. ಇಲ್ಲಿ ನೋಡೋದಕ್ಕೆ ಅನೇಕ ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದೆ. ಈ ಧರ್ಮಸ್ಥಳ ಆ, ನೆಲೆ ನಿಂತಿರೋದು ಪ್ರಮುಖ ಆ, ನದಿಯಾದಂತಹ ನೇತ್ರಾವತಿ ನದಿ, ಪವಿತ್ರವಾದ ನೇತ್ರಾವತಿ ನದಿಯ ದಂಡೆಯ ಮೇಲೆ. ಹಾಗೆ ಇಲ್ಲಿ ಮಂಜೂಷಾ ಮ್ಯೂಸಿಯಂ, ವಸ್ತು ಸಂಗ್ರಹಾಲಯ ಕೂಡ ಇದೆ. ಆ, ಇದನ್ನೆಲ್ಲ ನೋಡ್ಬೋದು. ಫ್ರೆಂಡ್ಸ್, ದರ್ಶನದ ಕ್ಯೂನಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಆ, ಶನಿವಾರ ಆಗಿರೋದ್ರಿಂದ ಆ, ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಹೌದು, ವೀಕೆಂಡ್ ಅಂತಾನೆ ಹೇಳ್ತಾ ಇದ್ದೀನಿ. ಶನಿವಾರ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದಾರೆ ಅಂತ. ಏ ಇಲ್ಲ ಗುರು, ಕನ್ನಡನೇ ನಾವು. ಈಗ ಶ್ರೀ ಮಂಜುನಾಥ ಸ್ವಾಮಿಯವರ ದರ್ಶನ ಆಯ್ತು. ಈಗ ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಶನಿವಾರ ಆಗಿರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ತುಂಬಾ ಜನ ಸೇರಿದ್ದಾರೆ. ಈಗ ದೇವಸ್ಥಾನದ ಸಮೀಪ ಇರುವಂತ ಪುರಾತನ ಕಾರ್ ಮ್ಯೂಸಿಯಂಗೆ ಹೋಗ್ತಿದ್ದೀವಿ. ಆ ಮ್ಯೂಸಿಯಂ ಒಳಗಡೆ ಏನಾದರೂ ವಿಡಿಯೋ ಮಾಡೋದಕ್ಕೆ ಅವಕಾಶ ನೀಡಿದ್ರೆ ವಿಡಿಯೋ ಮಾಡ್ತೀನಿ. ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣಕ್ಕೆ ಅಲೋ ಮಾಡಿಲ್ಲದೆ ಇರೋದ್ರಿಂದ ಯಾವುದೇ ವಿಡಿಯೋ ಅಥವಾ ಫೋಟೋನ ಮಾಡೋದಕ್ಕಾಗಲಿಲ್ಲ. ಈಗ ಬಾಹುಬಲಿ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ.
ಕಾರ ಹೋಗುತ್ತೆ ಕಣ ಮೇಲೆ.
ಆ ಕಡೆ ರೋಡಲ್ಲಿ.
ಇದು ಇದೆ.
ಹೌದು ಹೌದು, ಈ ರೋಡಲ್ಲಿ.
ಹಿಂಗೆ ನಡೀರಿ. ಇವಾಗ ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಬಾಹುಬಲಿ ಮೂರ್ತಿನ ನೋಡೋದಕ್ಕೋಸ್ಕರ ಹೋಗ್ತಾ ಇದೀವಿ. ಇನ್ನೇನು ಬಾಹುಬಲಿ ಬೆಟ್ಟದ ಸಮೀಪಕ್ಕೆ ಬಂದ್ವಿ, ರತ್ನಗಿರಿ ಬೆಟ್ಟ. ಇನ್ನೇನು ಮೇಲ್ಗಡೆ ಹತ್ತಿ ಬಾಹುಬಲಿನ ನೋಡ್ತೀವಿ.
ನೋಡಿ, ಇಲ್ಲಿನ ರತ್ನಗಿರಿ ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ಸುತ್ತ ಎಷ್ಟು ಮರಗಿಡಗಳು ಚೆನ್ನಾಗಿದೆ, ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಇಲ್ಲಿರೋ ನೇಚರ್ ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಸುತ್ತ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಇಲ್ಲಿನ ಬಾಹುಬಲಿ ವಿಗ್ರಹನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ರತ್ನಗಿರಿ ಬೆಟ್ಟದ ಮೇಲಿರುವಂಥ ಬಾಹುಬಲಿಯ ಸಮೀಪ ನಾವು ಇವಾಗ ತಲುಪಿದೀವಿ.
ಈಗ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದೀವಿ. ಈಗ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ಲರೂ ಕೂಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.